ನಮಸ್ಕಾರ ಗೆಳೆಯರೇ, ವೈವಿಧ್ಯ ಕನ್ನಡ ಕಥೆಗಳಿಗೆ ಸ್ವಾಗತ. ದೊಡ್ಡವರಾದಂತೆ ದೊಡ್ಡ ಮನಸ್ಸು ಇರಲಿ. ಸಾಕು ಬಿಡಿ, ಎಷ್ಟು ಹೊತ್ತು ಪೇಪರ್ ಓದೋದು? ನೋಡಿ ನಿಮ್ಮ ಮುದ್ದಿನ ಮಗಳು ಏನು ಮಾಡ್ತಿದ್ದಾಳೆ. ಹೆಂಡತಿಯ ಮಾತು ಕೇಳಿ ಯಜಮಾನರು ಪತ್ರಿಕೆಯನ್ನು ಮಡಚಿಟ್ಟು ಆ ಕಡೆ ನೋಡಿದರು. ಎಲ್ಲರ ಮನೆಯಲ್ಲೂ ನಡೆಯುವುದು ಹೀಗೆ ತಾನೆ. ಮಗ ಅಥವಾ ಮಗಳು ಒಳ್ಳೆಯ ಕೆಲಸ ಮಾಡಿದಾಗ ನೋಡಿ ನನ್ನ ಮಗಳು ಒಳ್ಳೆಯ ಕೆಲಸ ಮಾಡಿದ್ದಾಳೆ ಎನ್ನುವರು. ಏನಾದರೂ ತಪ್ಪಾಗಿದ್ದರೆ ನೋಡಿ ನಿಮ್ಮ ಮುದ್ದಿನ ಮಗಳು ಎಂಥ ಕೆಲಸ ಮಾಡಿದ್ದಾಳೆ ಎನ್ನುತ್ತಾರೆ. ಅಂತೆಯೇ ಯಜಮಾನರಿಗೆ ತಮ್ಮ ಮಗಳು ಏನಾದರೂ ತಪ್ಪು ಮಾಡಿರಬೇಕು ಎನ್ನಿಸಿತು. ಅಲ್ಲಿ ನೋಡಿದಾಗ ಅವರ ಮಗಳು ಏಳು ವರ್ಷದ ಪುಟ್ಟ ಸುಂದರ ಮಗು ಖುಷಿ ಅಳುತ್ತಿದ್ದಳು. ಅವಳ ತಾಯಿ ಮುಂದೆ ಕುಳಿತು ಮೊಸರನ್ನ ತಿನ್ನುವಂತೆ ಒತ್ತಾಯಿಸುತ್ತಿದ್ದರು. ತಂದೆಗೆ ಗೊತ್ತು ಖುಷಿಗೆ ಮೊಸರನ್ನ ಕಂಡರೆ ಆಗುವುದಿಲ್ಲ. ಆದರೆ ಮೊಸರನ್ನ ಮಗುವಿಗೆ ಒಳ್ಳೆಯದು ಎಂಬ ನಂಬಿಕೆ ತಾಯಿಗೆ. ಬಲವಂತದಿಂದ ತಿನ್ನಿಸಲು ತಾಯಿ ಪ್ರಯತ್ನಿಸುತ್ತಿದ್ದಳು. ಮಗಳು ರಂಪ ಹಿಡಿದು ಬೇಡ ಎನ್ನುತ್ತಿದ್ದಳು. ತಂದೆ ಎದ್ದು ಮಗಳ ಪಕ್ಕ ಕುಳಿತು ಹೇಳಿದರು, ಅಮ್ಮ ಖುಷಿ, ನನಗೋಸ್ಕರ ಎರಡು ಚಮಚದಷ್ಟಾದರೂ ತಿನ್ನಮ್ಮ, ಇಲ್ಲದಿದ್ದರೆ ನಿನ್ನ ಅಮ್ಮ ನನಗೆ ಬೈತಾಳೆ. ಆಶ್ಚರ್ಯ! ಮಗು ಕಣ್ಣೊರೆಸಿಕೊಂಡು ಕಣ್ಣರಳಿಸಿ ಹೇಳಿತು, ಅಪ್ಪ, ಬರೀ ಎರಡು ಚಮಚ ಅಲ್ಲ, ಪೂರ್ತಿ ಬಟ್ಟಲು ಮೊಸರನ್ನ ತಿಂದು ಬಿಡುತ್ತೇನೆ. ಆದರೆ ಒಂದು ಷರತ್ತು, ನಾನು ತಿಂದ ಮೇಲೆ ನಾನು ಕೇಳಿದ್ದನ್ನು ನಡೆಸಿಕೊಡಬೇಕು. ಅಪ್ಪ ಹೇಳಿದರು, ಖಂಡಿತ ಮಗು, ನೀನು ಕೇಳಿದ್ದನ್ನು ಕೊಡಿಸ್ತೇನೆ, ಒಳ್ಳೆಯ ಮಗು ನೀನು. ಖುಷಿ ತಾಯಿಯ ಕಡೆ ನೋಡಿ, ಅಮ್ಮ ನೀನು ಮಾತು ಕೊಡು ಎಂದಳು. ತಾಯಿ ಇನ್ನೂ ಗುರ್ರೆನ್ನುತ್ತಿದ್ದರು. ಆಗಲಿ, ಮೊದಲು ನೀನು ತಿಂದು ಮುಗಿಸು, ಆ ನಂತರ ಏನು ಬೇಕೋ ಕೇಳು ಎಂದರು. ಮಗು ಮರ್ಮಾತನಾಡದೆ ಬಟ್ಟಲಿನಲ್ಲಿದ್ದ ಮೊಸರನ್ನವನ್ನು ಗಬಗಬನೆ ತಿಂದುಬಿಟ್ಟಿತು. ತಂದೆಗೆ ಅರ್ಥವಾಗುತ್ತಿತ್ತು, ಆಕೆಗೆ ಮೊಸರನ್ನ ಸ್ವಲ್ಪ ಕೂಡ ಇಷ್ಟವಿರಲಿಲ್ಲ. ಆದರೂ ಹೇಗೋ ಸಂಕಟಪಟ್ಟು ಎಲ್ಲವನ್ನು ತಿಂದಳಲ್ಲ ಎಂದು ನೆನೆದು ಅವರಿಗೆ ಸಂಕಟವಾಯಿತು. ನಂತರ ಖುಷಿ ಕೈ ತೊಳೆದುಕೊಂಡು ಬಂದು ತಂದೆಯ ತೊಡೆಯ ಮೇಲೆ ಕುಳಿತಳು. ತನ್ನ ಪುಟ್ಟ ಕೈಗಳನ್ನು ತಂದೆಯ ಕೊರಳಿಗೆ ಸುತ್ತಿ, ಅಪ್ಪ, ಈಗ ನಾನು ಕೇಳಿದ್ದನ್ನು ಮಾಡ್ತೀರಾ ಎಂದಳು. ತಂದೆಗೆ ಗಾಬರಿ. ಮಾತು ಕೊಟ್ಟಿದ್ದೇನೋ ಆಯಿತು, ಆದರೆ ದುಬಾರಿ ವಸ್ತುಗಳನ್ನೇನಾದರೂ ಕೇಳಿಬಿಟ್ಟರೆ ಏನು ಮಾಡುವುದು? ಅಮ್ಮ, ನಿನಗೆ ಗೊತ್ತು, ನಿಮ್ಮಪ್ಪ ಭಾರಿ ಶ್ರೀಮಂತನೇನಲ್ಲ, ಏನಾದರೂ ಬಹಳ ಬೆಲೆ ಬಾಳುವ ವಸ್ತುವನ್ನು ಕೇಳಿದರೆ ಕೊಡಿಸುವುದು ಕಷ್ಟ ಅಲ್ವಾ ಎಂದರು. ತಕ್ಷಣ ಖುಷಿ ಹೇಳಿದಳು, ಇಲ್ಲಪ್ಪ, ನಾನು ಕೇಳುವುದು ತುಂಬ ಕಡಿಮೆ ಬೆಲೆಯದ್ದು. ಹಾಗಾದರೆ ಕೇಳು ಪುಟ್ಟ, ಕೊಡಿಸ್ತೇನೆ ಎಂದರು ತಂದೆ ಸಂಭ್ರಮದಿಂದ ಮಗಳ ಕೆನ್ನೆ ನೇವರಿಸುತ್ತ. ಖುಷಿ ಒಮ್ಮೆ ತಾಯಿಯ ಕಡೆ ತಿರುಗಿ ನೋಡಿ ಮತ್ತೆ ತಂದೆಯ ಮುಖ ನೋಡುತ್ತಾ ಹೇಳಿದಳು, ಅಪ್ಪ, ನಾಳೆ ಭಾನುವಾರ ಅಲ್ವಾ? ಹೌದಮ್ಮ, ಯಾಕೆ ಎಂದರು ತಂದೆ. ಮತ್ತೆ ಮತ್ತೆ ನಾಳೆ ನನ್ನನ್ನು ಹೇರ್ ಕಟ್ ಸಲೂನಿಗೆ ಕರೆದುಕೊಂಡು ಹೋಗಿ ನನ್ನ ತಲೆ ಬೋಳಿಸಿಕೊಂಡು ಬರ್ತೀರಾ? ತಂದೆ ತಾಯಿಗೆ ಶಾಕ್ ಹೊಡೆದಂತಾಯಿತು. ತಾಯಿ ಆಶ್ಚರ್ಯ ಕೋಪಗಳಿಂದ ಹೌಹಾರಿ ಬಿದ್ದರು. ಛೇ ಛೇ, ಇದೇನು ಅಪಶಕುನ ಅಸಹ್ಯ!
ಸಂಪ್ರದಾಯಸ್ಥರ ಮನೆಯ ಹುಡುಗಿಯ ತಲೆ ಬೋಳಿಸುವುದೆಂದರೇನು? ಆಗೋದಿಲ್ಲ, ಆಗೋದಿಲ್ಲ ಎಂದೇ ಬಿಟ್ಟರು. ಚೇತರಿಸಿಕೊಳ್ಳುತ್ತಾ ತಂದೆ ಹೇಳಿದರು, ಏನೇ ಇದು ನಿನ್ನ ಬೇಡಿಕೆ? ತಲೆ ಕೆಟ್ಟಿದೆಯಾ? ನೀನು ಇಷ್ಟು ಚೆಂದದ ಹುಡುಗಿ, ಅಗಲವಾದ ಮುಖ, ದೊಡ್ಡ ದೊಡ್ಡ ಕಣ್ಣುಗಳು, ಉದ್ದವಾದ ಕೂದಲು, ಎಷ್ಟು ಚೆನ್ನಾಗಿ ಕಾಣುತ್ತಿ ಗೊತ್ತಾ? ತಲೆ ಬೋಳಿಸಿದರೆ ಏನೂ ಚೆನ್ನಾಗಿ ಕಾಣೋಲ್ಲ, ಮತ್ತೇನಾದರೂ ಕೇಳು ಕೊಡಿಸ್ತೇನೆ ಎಂದರು. ಖುಷಿ ಮೂತಿ ಇಷ್ಟುದ್ದ ಚಾಚಿ, ನನಗೇನು ಬೇಡ, ನಾನು ತಲೆ ಬೋಳಿಸಿಕೊಳ್ಳಲೇಬೇಕು. ಅಪ್ಪ, ನೀವು ಮಾತು ಕೊಟ್ಟಿದ್ದೀರಿ. ಮೊನ್ನೆ ರಾಜ ಸತ್ಯ ಹರಿಶ್ಚಂದ್ರನ ಕತೆ ಹೇಳಿ ಯಾವಾಗಲೂ ಕೊಟ್ಟ ಮಾತನ್ನು ಉಳಿಸಿಕೊಳ್ಳಬೇಕು ಎಂದು ಹೇಳಿದ್ದೀರಿ. ಈಗ ನೀವೇ ಹಾಗೆ ಮಾಡುತ್ತಿಲ್ಲ ಎಂದಳು. ಅವಳ ಕಣ್ಣುಗಳ ಕೊಳಗಳು ನೀರಿನಿಂದ ತುಂಬಿದವು. ಯಜಮಾನರು ಹೆಂಡತಿಯ ಮುಖ ನೋಡಿದರು. ಅಲ್ಲಿ ಸಿಟ್ಟು ಇತ್ತು. ಮಗುವಿನ ಬೇಡಿಕೆಗೆ ಒಪ್ಪಿಗೆ ಇರಲಿಲ್ಲ. ಆದರೆ ಅವರಿಗೆ ಏನನ್ನಿಸಿತೋ, ಮಗುವನ್ನು ಗಟ್ಟಿಯಾಗಿ ಅಪ್ಪಿಕೊಂಡು, ಆಯ್ತು ಪುಟ್ಟ, ನಾಳೆ ಬೆಳಗ್ಗೆ ನಿನ್ನನ್ನು ಸಲೂನಿಗೆ ಕರೆದುಕೊಂಡು ಹೋಗುತ್ತೇನೆ, ಅಳಬೇಡ ಎಂದು ಕಣ್ಣೊರೆಸಿದರು. ಅದರಂತೆ ಮುಂದಿನ ಕಾರ್ಯ ನಡೆಯಿತು. ಮರುದಿನ ಅಂದರೆ ಸೋಮವಾರ ಖುಷಿ ಶಾಲೆಗೆ ಹೊರಡಲು ಸಿದ್ಧವಾದಳು. ಚೆನ್ನಾಗಿ ಇಸ್ತ್ರಿ ಮಾಡಿದ ಯೂನಿಫಾರಂ, ಹೆಗಲಿಗೆ ಪುಸ್ತಕದ ಚೀಲ, ನೀರಿನ ಶೀಶೆ, ಕೈಯಲ್ಲಿ ಊಟದ ಡಬ್ಬಿ, ಮೇಲೆ ಬೋಳಿಸಿದ ತಲೆ. ಆಕೆ ಹೇಗೆ ಕಾಣುತ್ತಿದ್ದಳು ಎಂಬುದನ್ನು ಕಲ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ತಂದೆ ತಾಯಿಯರಿಗೆ ಒಂದೆಡೆ ಆತಂಕ, ಸಿಟ್ಟು ಮತ್ತು ಇನ್ನೊಂದೆಡೆ ಅವಳ ಅವತಾರ ನೋಡಿ ನಗು. ತಂದೆ ಕಾರಿನಲ್ಲಿ ಅವಳನ್ನು ಕರೆದುಕೊಂಡು ಶಾಲೆಯ ಹತ್ತಿರ ಬಿಟ್ಟರು. ಖುಷಿ ಕಾರಿನಿಂದಿಳಿದು ಶಾಲೆಯ ಮುಖ್ಯ ದ್ವಾರದ ಬಳಿ ನಿಂತಳು. ತಂದೆ ಕೂಗಿಕೊಂಡರು, ಖುಷಿ ಒಳಗೆ ಹೋಗಿಬಿಡು, ಹೊರಗೆ ನಿಲ್ಲಬೇಡ. ಅದಕ್ಕೆ ಆಕೆ, ಇಲ್ಲಪ್ಪ, ಈಗ ನನ್ನ ಸ್ನೇಹಿತ ರಾಜೇಶ ಬರ್ತಾನೆ, ಅವನಿಗೆ ಕಾಯ್ತೀನಿ ಎಂದು ಮರು ಉತ್ತರ ನೀಡಿದಳು. ಅವಳನ್ನೇ ನೋಡುತ್ತಾ ತಂದೆ ನಿಂತಿದ್ದರು. ಆಗ ಇವರ ಕಾರಿನ ಹಿಂದೆಯೇ ಮತ್ತೊಂದು ಕಾರು ಬಂದು ನಿಂತಿತು. ಅದರಿಂದ ಒಬ್ಬ ಹುಡುಗ ಸರಿಸುಮಾರಿಗೆ ಖುಷಿಯ ವಯಸ್ಸಿನವನೇ ಹೊರಗೆ ಹಾರಿಕೊಂಡ. ಅದೇ ಯೂನಿಫಾರಂ, ಅದೇ ತರಹದ ಪುಸ್ತಕದ ಚೀಲ, ಅದೇ ನೀರಿನ ಶೀಶೆ, ಊಟದ ಡಬ್ಬಿ ಮತ್ತು ಅದೇ ತರಹ ಬೋಳಿಸಿದ ತಲೆ. ಖುಷಿ ತಂದೆಗೆ ಆಶ್ಚರ್ಯ, ಅರೇ ಇದೇನಿದು, ತಲೆ ಬೋಳಿಸಿಕೊಳ್ಳುವುದು ಕೂಡ ಯೂನಿಫಾರಂ ಆಗಿಬಿಟ್ಟಿತ್ತೆ, ಅಥವಾ ಇದೊಂದು ಹೊಸ ಫ್ಯಾಷನ್ನೇ ಎಂದುಕೊಳ್ಳುತ್ತಿದ್ದರು. ಆಗ ಹಿಂದಿನ ಕಾರಿನಿಂದ ಇಳಿದ ಮಹಿಳೆ ಇವರೆಡೆಗೆ ಬಂದು, ಸರ್, ನೀವು ಖುಷಿಯ ತಂದೆಯವರೇ ಎಂದು ಕೇಳಿದರು. ಇವರು ಹೌದು ಎಂದಾಗ ಆ ತಾಯಿ ಕೈಜೋಡಿಸಿ, ಸ್ವಾಮಿ, ನೀವು ಎಷ್ಟು ಜನ್ಮಗಳ ಕಾಲ ತಪಸ್ಸು ಮಾಡಿದ್ದೀರೋ ಇಂತಹ ದೇವತೆಯನ್ನು ಮಗಳಾಗಿ ಪಡೆಯುವುದಕ್ಕೆ ಎಂದರು. ಇವರಿಗೆ ಅರ್ಥವಾಗಲಿಲ್ಲ. ಆ ಹುಡುಗ ನಿಮ್ಮ ಮಗನೇ ಎಂದು ಕೇಳಿದರು. ಆಕೆ ಹೌದು ಎಂದು ಸಮ್ಮತಿ ಸೂಚಿಸಿದಾಗ ಅವರು, ಇದೇನು ವಿಚಿತ್ರ ನೋಡಿ, ನನ್ನ ಮಗಳು ನಿನ್ನೆ ಕಾಡಿ ಕಾಡಿ ತಲೆ ಬೋಳಿಸಿಕೊಂಡು ಬಂದಳು, ಇಲ್ಲಿ ನೋಡಿದರೆ ನಿಮ್ಮ ಮಗ ಕೂಡ ಹಾಗೆಯೇ ಬಂದಿದ್ದಾನೆ, ಏನು ವಿಶೇಷ ಇದು ಎಂದರು. ಆಕೆ ಮತ್ತೆ ಕಣ್ಣೊರೆಸಿಕೊಂಡು ಹೇಳಿದರು, ಇಲ್ಲ ಸರ್, ನನ್ನ ಮಗ ತಲೆ ಬೋಳಿಸಿಕೊಂಡಿಲ್ಲ. ಅವನಿಗೆ ಎರಡು ವರ್ಷದಿಂದ ರಕ್ತದ ಕ್ಯಾನ್ಸರ್ ಇದೆ. ಈಗ ಆರು ತಿಂಗಳಿನಿಂದ ಅವನಿಗೆ ಕೆಮೊಥೆರಪಿ ಮಾಡಲಾಗುತ್ತಿದೆ. ಇದರಿಂದ ಅವನ ತಲೆ ಕೂದಲುಗಳೆಲ್ಲ ಉದುರಿ ಹೋಗಿವೆ. ನಿಮ್ಮ ಮಗಳು ಖುಷಿ ನಮ್ಮ ಮನೆಗೆ ವಾರಕ್ಕೊಮ್ಮೆ ಬಂದು ಅವನನ್ನು ಮಾತನಾಡಿಸಿಕೊಂಡು ಹೋಗುತ್ತಾಳೆ. ಅಲ್ಲದೆ ಶಾಲೆಗೆ ಬರುವಂತೆ ಅವನಿಗೆ ಒತ್ತಾಯ ಮಾಡುತ್ತಾಳೆ. ಆತನಿಗೋ ಶಾಲೆಗೆ ಹೋಗಲು ಮನಸ್ಸಿಲ್ಲ. ತಲೆಯ ಕೂದಲು ಉದುರಿಕೊಂಡಿರುವುದರಿಂದ ಬೇರೆ ಮಕ್ಕಳು ತಮಾಷೆ ಮಾಡುತ್ತಾರೆಂಬ ಭಯ ಅವನಿಗೆ. ಮೊನ್ನೆ ಶುಕ್ರವಾರ ಕೂಡ ನಮ್ಮ ಮನೆಗೆ ಬಂದಾಗ ಅವನು ಸೋಮವಾರದಿಂದ ಶಾಲೆಗೆ ಬರಲೇಬೇಕೆಂದು ಹಠ ಹಿಡಿದಳು. ಆತ ಇಲ್ಲ, ಸ್ನೇಹಿತರು ನನ್ನನ್ನು ನೋಡಿ ತಮಾಷೆ ಮಾಡುತ್ತಾರೆ ಎಂದಾಗ ಆಕೆ, ನೀನ್ಯಾಕೋ ಚಿಂತೆ ಮಾಡ್ತೀಯಾ, ಯಾರೂ ನಿನ್ನನ್ನು ತಮಾಷೆ ಮಾಡದ ಹಾಗೆ ನಾನು ನೋಡಿಕೊಳ್ಳುತ್ತೇನೆ ಎಂದು ಹೇಳಿ ಅವನಿಗೆ ಮಾತು ಕೊಟ್ಟು ಹೋದಳು. ಈಗ ಅವಳ ಬೋಳು ತಲೆಯನ್ನು ನೋಡಿದಾಗ ನನಗೆ ಅರ್ಥವಾಯಿತು, ನನ್ನ ಮಗನಿಗೆ ಯಾರೂ ತಮಾಷೆ ಮಾಡದಿರಲಿ ಎಂದು ಈ ಪುಟ್ಟ ಹುಡುಗಿ ತನ್ನ ತಲೆ ಬೋಳಿಸಿಕೊಂಡು ಬಂದಿದ್ದಾಳೆ. ಇದು ಯಾವ ಮಟ್ಟದ ತ್ಯಾಗ ಸರ್? ಅದಕ್ಕೆ ನಾನು ಹೇಳಿದ್ದು, ಇಂಥ ದೇವತೆಯನ್ನು ಮಗಳನ್ನಾಗಿ ಪಡೆಯಲು ಅದೆಷ್ಟು ಜನ್ಮ ತಪಸ್ಸು ಮಾಡಿದ್ದೀರೋ ಎಂದು. ಆಕೆ ಅಳುತ್ತಿದ್ದರು. ತಂದೆಯ ಕಣ್ಣು ಮಂಜಾದವು. ಕಾರಿನ ಸೀಟಿನಲ್ಲಿ ಕುಸಿದು ಕುಳಿತರು. ಅಮ್ಮ ಖುಷಿ, ನನಗೆ ಈಗ ಅರ್ಥವಾಯಿತು ಕಣೆ ನಿನ್ನ ಮನಸ್ಸು. ಈ ಜನ್ಮದಲ್ಲಿ ನನ್ನ ಮಗಳಾಗಿ ಬಂದಿದ್ದೀಯ, ಆದರೆ ಮುಂದಿನ ಜನ್ಮದಲ್ಲಾದರೂ ನೀನು ನನ್ನ ತಾಯಿಯಾಗಿ ಬಂದು ಮತ್ತೊಬ್ಬರನ್ನು ಪ್ರೀತಿಸುವುದು ಹೇಗೆ, ಮತ್ತೊಬ್ಬರಿಗಾಗಿ ಬದುಕುವುದು ಹೇಗೆ ಎಂಬುದನ್ನು ನನಗೆ ಕಲಿಸು ತಾಯಿ ಎಂದು ಅತ್ತರು. ಎಲ್ಲ ಮಕ್ಕಳು ಹಾಗೆಯೇ ಸಣ್ಣವರಿದ್ದಾಗ ಅವರ ಮನಸ್ಸು ದೊಡ್ಡದಾಗಿರುತ್ತೆ. ದೊಡ್ಡವರಾದಂತೆಯೇ ಅವರ ಸುತ್ತಮುತ್ತಲಿನ ಪರಿಸರ ಅವರ ಮನಸ್ಸನ್ನು ಬದಲಾಯಿಸುತ್ತದೆ. ಮಕ್ಕಳು ದೊಡ್ಡವರಾದಂತೆ ದೊಡ್ಡ ಮನಸ್ಸು ಇರಲಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಮೆಚ್ಚುಗೆ ಇರಲಿ. ಧನ್ಯವಾದಗಳು.